ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಅಮ್ಮ ಊರಿಂದ ಬಂದರು, ಏನೇನು ತಗೊಂಡ್ಬಂದಿದ್ದಾರೆ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡ್ರಿ ಇಲ್ಲಿ ಚಿತಾಪತ್ಲ ಅಂತಂದಾರ. ಇದು ಕಾಯಿ ಅವ್ರಿ, ಒಂದೆರಡು ಹಣ್ಣಾಗೆ ಒಳಗ. ನೋಡ್ರಿ ಇಲ್ಲಿ ಇದೊಂದು ಹಣ್ಣಾಗ್ಯದ, ಇದೊಂದು ಹಣ್ಣಾಗ್ಯದ, ಒಟ್ಟು ನಾಲ್ಕು ಹಣ್ಣಾಗಿದ್ದು. ಎರಡು ಅಪ್ಪಂಗೆ ಕೊಟ್ಟಿನ್ರಿ, ಉಳ್ಕಿದ್ ತೆಗಿಬೇಕು. ಇವೆಲ್ಲ ಕಗ್ಗವ್ರಿ ಇನ್ನ. ನಂಗ ನಮ್ಮ ಅಪ್ಪಂಗ ಇವು ಹಣ್ಣು ಅಂದ್ರೆ ಭಾಳ ಇಷ್ಟ ರೀ. ಅಮ್ಮಂಗೆ ಇಷ್ಟ ಇಲ್ಲ, ಅದಕ್ಕೆ ನಮ್ಮ ದೊಡ್ಡವ ಅಮ್ಮನ ಕೈಲೇ ಕಟ್ ಕಳಿಸ್ಯಾರ್ರಿ ಹಣ್ಣುಗಳು. ನಮ್ಮ ದೊಡ್ಡವ ಇನ್ನ ಏನೇನು ಕಟ್ ಕಳಿಸ್ಯಾರ ನೋಡಂಬರ್ರಿ. ನೋಡ್ರಿ ಇಲ್ಲಿ ಮೆಕ್ಕೆಜೋಳ. ನೋಡ್ರಿ ಇಲ್ಲಿ. ನೋಡ್ರಿ ಇವು ಮೆಕ್ಕೆತೆನಿ ದೊಡ್ಡಪ್ಪ ಹೊಲ್ದಾಗ ಬೆಳೆದಿವ್ರಿ. ದೊಡ್ಡಪ್ಪ ತಂದ್ರಿ ಇವು. ನೋಡ್ರಿ ಇಲ್ಲಿ ಏನಮ್ಮ ಇದು ಪಿಂಕ್ ಪಿಂಕ್ ಮಸಾಲೆ ಖಾರ. ಇಲ್ಲಿ ನೋಡ್ರಿ ಚೋಡ. ಪ್ರತಿ ಸತಿ ಬಂದಕರ ಏನು ಇರ್ಲಿಲ್ಲ ಅಂದ್ರೆ ಈ ಚೋಡ ಮಾತ್ರ ನಮ್ ಸಂಗಟ ಇರ್ತದ್ರಿ. ಚೋಡ ಅಷ್ಟೇ ಅಲ್ರಿ, ಇದ್ ನೋಡ್ರಿ, ಇದು ಪಳಾರ್ ಅಂತ, ಪಳಾರ್ರಿ ಜಾತ್ರೆ ಗೊತ್ತಕ್ಕಾಯ್ ತಂದಿದ್ದು. ಏ ನೀರ್ ನೀರ ಹೂರ್ಣ ನೋಡ್ರಿ ಇಲ್ಲಿ ಮೊನ್ನೆ ಲಕ್ಷ್ಮಿ ಎಳ್ಸಿದ್ರಂತ, ಅದ್ರ ಹೋಳ್ಗೆ ಮಾಡಿದ್ರಂತ, ಹೂರ್ಣನು ಸಮೇತ ಕಟ್ ಕಳ್ಸ್ಯಾರ ನೋಡ್ರಿ. ಅಯ್ಯಪ್ಪ, ಇದು ಎತ್ತಕ್ಕಾಗಲ್ಲ. ಏನು ಇದು ನೋಡ್ರಿ, ಚಜ್ಜಿ ಹಿಟ್ಟು ಕಟ್ ಕಳ್ಸ್ಯಾರ. ಅಲ್ಲ, ಅಕ್ಕಿ ಹಿಟ್ಟ, ಚಜ್ಜಿ ಹಿಟ್ಟ, ಚಜ್ಜಿ ಹಿಟ್ಟು ಬಗಲಾಗ.
ಹೆಸ್ರು ಕಾಳು.
ಆ ಹೆಸರು ಕಾಳು ಸರಿ.
ಇನ್ನು ಜೋಳ ತೊಗೊಂಡು ಹೋಗಂದ್ರೆ ಅವ್ರು ಜೋಳ ಬಿಟ್ಟು ಬಂದಿನ. ಯಾರು ಹೊತ್ಕೊಂಡು ಹೋಗ್ತಾರ, ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಬಂದೀನಿ. ಇದೇ ಎತ್ಕೊಂಬರೋದು ಆಗಲಿಲ್ಲ ಅಲ್ಲಿ. ಆ ಬಸ್ ಸ್ಟಾಪ್ ಆಚೆ ಕಡೆ ಬಸ್ ಸ್ಟಾಪಿಗೆ ಇಳಿಸಿದ್ರು, ಈಚೆ ಕಡೆ ಆ ಬಸ್ ಸ್ಟಾಪಿಗೆ ಇಳಿಸಿದ್ರು, ಈಚೆ ಕಡೆ ಹೊತ್ಕೊಂಬರಟಿಗೆ 9 ಸಾರಿ ಇಳಿಸಿ ಹೊತ್ಕೊಂಡು ಕೂತು ನಿಂತು ಎತ್ಕೊಂಡು ಬಂದಿನ. ಒಂದು ಬಾಟ್ಲ್ ನೀರಾಗ ಅವಿಸಿ ಉಳ್ದ.
ನಾನಾಗಿ ರೊಟ್ಟಿ ಖಾಲಿ ಮಾಡ್ಕೊಂಡ್ ತರ್ತಿದ್ದೆ.
ನಾನೇ ಭಾಳ ಕುಡ್ತಿಲ್ಲ, ತಳಗಿಳೋದಾಗಲ್ಲ, ತಳಗಿಳಿದ್ರೆ ಯಾಕಡೆ ಚಕ್ರ ಬರ್ತದ, ಸುಮ್ಮನೆ ಯಾಕಂತ ಇಳ್ದಿಲ್ಲ ತಳಗ. ಅದು ಅದು ಬಿಡು, ಅದು ತೆಗಿಬೇಡ, ಅದು ಸಪ್ರೇಟ್ ಅದು.
ಜೊತೆಗೆ ಇದನ್ನ ತಂದಿರಲ್ರಿ ನೋಡ್ರಿ, ಇಲ್ಲಿ ಏನ ಕಟ್ ಕಳಿಸ್ಯಾರ. ಟಾನ್ ಟಾನ್ ಕಟ್ ಮಾಡ್ಲಿಕ್ಕೆ ಚಾಕು ಚಾಕು ಕಟ್ ಕಳ್ಸ್ಯಾರ ನೋಡ್ರಿ. ಬಾಳ ಅರ್ಥ ಐತ್ರಿ ಇದು. ಸುಮ್ ಕೈ ಇಟ್ರೆ ಕೊಯ್ ಅಂತ ಕೊಯ್ದು ಬಿಡ್ತದ.
ನೋಡ. ಮಿಂಚಕತ್ತದ ಮಸ್ತಾಗಿ. ಅವರು ತಗೊಂಡ್ರ ಎಲ್ಲರಿಗೆ. ಅವ್ವ ಆಯಿ ಒಂದು ತೊಗೊಂಡಾಳ, ದೊಡ್ಡಗೊಂದು, ಆಯಿಗೊಂದು, ನಮಗೊಂದು.
ಬರೀ ಏನೋ ಶಲ್ಯ ಎಲ್ಲ ಕಟ್ ಕಳ್ಸ್ಯಾರಲ್ಲ.
ಹೌದು.
ಇದು
ಏನಂದ್ ನೋಡೋಣ, ನೆನಪಿಲ್ಲ.
ಏನೋ.
ಮಾದ್ಲಿ ಮಾದ್ಲಿ ಮಾದ್ಲಿ.
ಮಾದ್ಲಿನೂ ಬಿಟ್ಟಿಲ್ಲ.
ಮಾದ್ಲಿ ಬಿಟ್ಟಿಲ್ಲ. ಇನ್ನ ರೊಟ್ಟಿ ಕಟ್ಟಿಟ್ಟಿದ್ರು ಅವ್ರು, ಅವು ಬಿಟ್ಟು ಬಂದಿದ್ದು ಬೈಲಿಗತ್ತಿರು.
ಇಲ್ಲಿ ತಗೊಂಡ್ ಬಂದಿಲ್ಲ.
ಅಯ್ಯೋ, ಬಿಸಿ ಮಾಡಿ ಕಟ್ಟಾಳ. ಮೊದಲ ನಾ ಶನಿವಾರ ಹೋಗ್ತೀನಿ ನಾನು, ಅದಕ್ಕಿಂತ ಮೊದಲು ಶನಿವಾರ ಅಲ್ಲ, ಬುಧವಾರ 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 ನಾ ಹೋಗ್ತೀನಿ ನಾನು. ಅವತ್ತೇ ಒಂದು 20 ರೊಟ್ಟಿ ಮಾಡಿಟ್ಟ ತಳಗ. ಅವು
ಯಾವ ಸೀರೆ ಆಯಾರ್ ಮಾಡಿದ್ದು?
ಅವು ಅಲ್ಲೇ ಬಿಟ್ಟು ಬಂದೆ. ಇವೆಲ್ಲ ಇವು ಬೇರೆ ಕೊಟ್ಟ. ಅಯ್ಯ, ಸೀರೆ ರೊಕ್ಕನ.
ಅಪ್ಪ, ದೊಡ್ಡ ಬಟ್ಲೆ ಕಟ್ಕೊಳ್ರಿ ಸರ್ ಏನ್ರಿ? ನೋಡ್ರಿ ಇಲ್ಲಿ ತುಪ್ಪ, ಎಮ್ಮೆ ತುಪ್ಪನ ಆಕಳ ತುಪ್ಪನಮ್ಮ?
ಎಮ್ಮಿದೆ.
ಎಮ್ಮೆ ತುಪ್ಪ ರೀ, ಎಮ್ಮೆ ತುಪ್ಪ. ಆಯ್ ಕಟ್ ಕಳಿಸಿದ್ದು ನೋಡ್ರಿ ಇದು. ಆಯ್ ಕಟ್ ಕಳ್ಸಲ್ರಿ ತುಪ್ಪ, ಎಮ್ಮೆ ತುಪ್ಪ. ಮನೆಗೆ ಮಾಡಿದ್ರಿ ತುಪ್ಪ.
ಹೆಸ್ರು ಕಾಳ ತುಪ್ಪ ಆಯಿ ಮಾತ್ರ ಕೊಟ್ಟಿದ್ದು, ಮಿಕ್ಕಿದ್ದೆಲ್ಲ ದೊಡ್ಡ ಕಟ್ಟ. ಅವು ಸೀರೆ ಚಡ್ಚಣಕ್ ಹೋಗಿದ್ರತ್ತ, ಸೀರೆ ಚಡ್ಚಣಕ್ ಹೋಗಿದ್ರತ್ತ. ಅವು ಸೀರೆ ಅನ್ನೋದ ನನಗೆ ಕೊಟ್ಟ. ಅವ್ ತೊಗೊಂಬಂದಾರ ಅವ್ರು ಮಾಡೋರಿಗೆ ಅಂತ ಹೇಳಿ.
ಆಯರ್ಗೆ.
ಹ್ಞೂ.
ನಾವು.
ಹೋಗಿದ್ವಲ್ಲ, ಆಯಳಕ್ ತೊಗೊಂಡಿದ್ದಲ್ಲ ನೀವು?
ಅಲ್ಲ, ಮತ್ತೆ ಹಿಂದ್ರ ಮೊನ್ನೆ ಹೋಗಿದ್ಲು. ಅವತ್ತು ಹೇಳ್ಬೇಕಂದೆ, ಮತ್ತು ರೊಕ್ಕ ಒಯ್ದಿರ್ತಾಳಲ್ಲ ಅಂತ ಹೇಳಿಲ್ಲ. ಅಲ್ಲಿ ಮತ್ತೆ ಸಿಗ್ತದ 100 ರೂಪಾಯಿ ಸೀರೆ.
ಚಂದ 100 ರೂಪಾಯಿ.
ಅಲ್ಲಿ ಒಂದು ಬಿಚ್ಚಿದ್ದಾದಲ್ಲ, ಅದು ನನಗೆ ಉಡ್ಸ್ಯಾಳ, ಅದು ತೋರಿಸ್ತೀನಿ ತುಂಬ.
ಇದಾ?
ಇಲ್ಲ, ಇಂಥದ್ದೇ ನೀಲಿ ಕಲರ್.
ಇದಾ?
ಮಡ್ಚಿದ್ದ. ಮತ್ತೇನದ, ಏನಿರ್ಲಿಕ್ಕಿಲ್ಲ, ಬರೀ ಉಟ್ಕೊಳ್ಳೋ ಬಟ್ಟೆ ಇವೇನು.
ಹಾ.
ಹ್ಞೂ, ಬಿಚ್ಚು.
ಹೊಳ್ಳಿ ಮಡ್ಸ್ಲಿಕ್ಕೆ ಬರ್ಲಿಲ್ಲ ನನಗೆ.
ಮಡ್ಚದ ಆಮೇಲೆ ಮಡ್ಚನ.
ಸೇಮ್ ಎರಡು ಒಂದೇ ತರ ಅವಲ್ಲ?
ಹ್ಞೂ, ಎರಡು ಒಂದೇ ಥರ.
ಒಂದ್ ಅಡೋ ಕಡೆ ಬರ್ಬೇಕಲ್ಲ.
ಅದೇ ಅಂದನ ಇಟ್ಕೊಳ, ಇಲ್ಲ ಬ್ಯಾಡ ನಂಗೆ ಅದು ಸೀರೆ ಬೇರೆದು ಇಟ್ಕೊಂಡಿನಿ ಅಂದ್ಲು. ಮತ್ತು ಅವ್ರ ಬಲ್ಲಿ ಮಾಡೋ ಸೀರೆ ನಾಲ್ಕೇ ಇದ್ದು, ಇವು ಒಂದು ನನಗೆ ಮಾಡಿ, ಅವು ಮೂರು ನನಗೆ ಕೊಟ್ಟ. ಮತ್ತು ಆಕಿ ಚಡ್ಚನ್ಗೆ ಹೋದಾಗ ತರ್ತಾಳ. ಇಲ್ಲಾದರೂ 500 ರೂಪಾಯಿ ಸೀರೆಗೆ. <clears throat> ಇಲ್ಲೇ ಅಂತಲ್ಲ, ಎಲ್ಲ ಕಡೆನೂ ಅಷ್ಟೇ ಇವು 500 ರೂಪಾಯಿ ಸೀರೆ.
ಆಮೇಲೆ ಜಂಪರ್ ಅಲ್ಲ?
ಚಡಚಣ 200 ರೂಪಾಯಿ. ಹ್ಞೂ, ಧ್ವನಿನೇ ಬರಲಾಗ್ಯದ. ನಾನು ಚಂದ ಕೇಳಿಸಲಾಗ್ಯದ ಧ್ವನಿ ರಪ್ಪ ಇವರಾತು.
ಇದು
ಜಂಪರ್ ಪೀಸ್ ಇದು.
ಇದು ಜಂಪರ್ ಪೀಸ್, ಇದು ಜಂಪರ್ ಪೀಸ್.
ಇಲ್ಲ, ಹಿಂಗೆ ಮಡ್ಚಿವಲ್ಲ ಹಂಗದ ಅದು, ಹಿಂಗೆ ಮಡ್ಚಿವಿ ಅಂತ ಹೇಳಿ ನೋಡಿ. ಫುಲ್ ಬಿಚ್ಚು.
ಹೆಂಗ್ರಿ ಇದು ಜಂಪರ?
ಹ್ಞೂ, ಅಟ್ಟೆ. ಹ್ಞೂ, ಅದೇ ಜಂಪರ್ ಏಕಟ.
ಏಕ.
ಹ್ಞೂ, ಇದು ಜಂಪರ್ ಪೀಸ್, ಇದು ಸೀರೆ ಈ ಥರ ಸೆರಗ ಅದು ಬಾರ್ಡ್ರ್ ಬರ್ತದೆ ಅಷ್ಟೇ, ಇಲ್ಲ ಅದಲ್ಲ, ಇದು ಸೆರಗ.
ನಂಗೆ ಎರಡೇ ಕನ್ಫ್ಯೂಷನ್, ಸೆರಗ, ಜಂಪರ್.
ಸೆರಗ ಆ ಕಡೆ ಬಾರ್ಡ್ರ್ ಬರ್ತದೆ, ಚೌಕ್ ಬಾರ್ಡ್ರ್ ಬರ್ತದೆ ಸೆರಗಿನ ಕಡೆ, ಆ ಕಡೆ ಬರಲ್ಲ ಅದು.
ನಂಗೆ ಎರಡೇ ಕನ್ಫ್ಯೂಷನ್.
ಈ ಥರ ಅದ ಸೀರೆ ಚಂದ ಅದ, ಮೆತ್ತಗ ಭಾಳ ಚಂದ ಅದ ಸೀರೆ, ಮೆತ್ತಗದ ಸೀರೆ.
ಟ್ರಾನ್ಸ್ಪರೆಂಟ್ ಸಿಡಿ.
ಹ್ಞೂ, ಮೆತ್ತಗದ, ಭಾಳ ಮೆತ್ತಗ ಅದ, ಮೆತ್ತಗ ಸೀರೆ. ಇವು ಚಡ್ಚಂದ 200 ರೂಪಾಯಿ. 200 ಅಂದ್ರೆ 200 ರೂಪಾಯಿ, 200 ರೂಪಾಯಿ. ಈ ಥರ ಬಾರ್ಡ್ರ್ ಬರ್ತದೆ ನೋಡ್ರಿ, ಈ ಥರ ಬಾರ್ಡ್ರ್ ಇರ್ತದೆ. ಸೀರೆ ಮಾತ್ರ ಮೆತ್ತಗಿರ್ತದೆ ನೋಡ್ಬೇಕೀಗ.
ಸೋಂಪ.
ಅಷ್ಟು ತೆಳುವೂ ಇಲ್ಲ, ಅಷ್ಟು ದಪ್ಪನೂ ಇಲ್ಲ, ಭಾಳ ಚಂದ ಅದ. ಬಾರ್ಡ್ರ್ ಕೂಡ ಅಷ್ಟು ಬಿರುಸಿಲ್ಲ, ಬಾರ್ಡ್ರನು ಮೆತ್ತಗೈತಿ, ಚಂದ ಅದ ಸೀರೆ. ಹಾಂ.
What is this?
ಹ್ಞೂ, ಏನದು ತಗೋ ನೋಡ, ಡಬ್ಬಿ. ಹಾಂ, ಅದು ಇದ್ರಾಗ ಏನೇನು ಇಟ್ಟಿನಿ ನೋಡ್ರಿ. ಎಲ್ಲಿಗಾರ ಹೋದ್ರೆ ಬಂದ್ರೆ ಸಂಗಟ ಇರ್ಬೇಕು ನಮ್ಗೆ. ಹ್ಞೂ, ಲವಂಗ, ಸೋಂಪು ಕಾಳು, ಏಲಕ್ಕಿ.
ಸಣ್ಣ ಡಬ್ಬ ಹಿಂಗೆ ಹಾಕ್ಕೊಂಡು ಬ್ಯಾಗ್ನ ಹಾಕ್ಕೊಂಡು ಹೋದ್ರೆ ಇಷ್ಟು. ಸುಮ್ಮನೆ ಎಲ್ಲರೇ ಊಟ ಗೀಟ ಮಾಡಿದಾಗ ಬೇಕಾಗ್ತದ. ರೂಢಿ ಬೇರೆ ಐತಿ, ಊಟ ಮಾಡೋಣ ಸುಮ್ಕೊಳಕ್ಕೆ ಒಂದು. ಹೊಟ್ಟೆ ಏನಾರು ಗ್ಯಾಸ್ಟ್ರಿಕ್ ಹಿಡ್ದಾಗ, ಹಲ್ಲು ನೋವು ಬಂದ್ರೆ, ಕೆಮ್ಮು ಬಂದ್ರೆ ಲವಂಗ ಯೂಸ್ ಆತವು. ಬಾಯಿ ಕೆಡ್ತಂದ್ರೆ ಇದು ಏಲಕ್ಕಿ ಯೂಸ್ ಆಗ್ತದ. ಹೊಟ್ಟೆ ಗ್ಯಾಸ್ ಹಿಡ್ತಂದ್ರೆ ಸೋಪ್ ಯೂಸ್ ಆಗ್ತವ. ಹಾಗಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಹೋಗೋದ್ರು ಚಲೋ ಐತಿ.
ಇಷ್ಟುದ್ದ ಚಾಕು.
ನೋಡಿದ್ರ ಸೋಪಿನ ಡಬ್ಬಿ ತೊಗೊಂಡ್ಲು ಭಾಗ್ಯ.
ಇನ್ನು ಇಷ್ಟೆಲ್ಲ ಕಟ್ ಕಳ್ಸಿದ್ ಇನ್ನು ಕಮ್ಮಿ ರೀ. ನಮ್ ದೊಡ್ಡವಿನ ಏನೇನೋ ಕಟ್ ಕಳಿಸ್ತಿದ್ರು.
ಆಕಿನ ಏನೇನ ಮಾಡ್ತೀನಿ ಅಂದಳು, ನಾನೇ ಬ್ಯಾಡ್ತೇನೆ ಬೈದೀನಿ. ನಾರೇ ಏನೂ ಮಾಡಲ್ಲ, ಆಕಿ ಒಬ್ಬಾಕಿನ ಎಟ್ಟತ್ ಮಾಡೋದು. ಭಾಗ್ಯನೂ ಸಾಲಿಗೆ ಹೋಗಿದ್ಲು. ಹೂರ್ಣ ಹೂರ್ಣ ತೆಗಿಯವು ಇದೆ ಅದಕ್ಕರ ಮೊದಲು.
ಯಾಕೆ?
ಹಾಳಾತು ತೆಗಿ ಪಟ್ನಿ. ಬಸ್ನಾಗ ಇಟ್ಕೊಂಡ್ ಬಂದಿರ್ತೀವಿ, ಕಾವಿಗೆ ತೀರಾ ಹಾಳಾತದ ಅದು. ಊಟದ ಡಬ್ಬಿ, ಅದ್ರಾಗ ಎರಡು ರೊಟ್ಟಿ ಹಿಟ್ಟಿನ ಪಲ್ಯ ಹಾಕಿ ಕಟ್ಟಿದ್ಲು. ಅಂದ್ರೆ ಪಿಟ್ಲ ಪಿಟ್ಲ ಸಿದ್ದಪ್ಪ ಮುತ್ತನ್ ಫಳಾರ.
ಅವ್ವ.
ಹ್ಞೂ.
ಎದ್ರಾಗ್ ತೆಗೀಲಿ?
ಒಂದು ಗುಂಡೆ ತಗೋ, ಅಲ್ಲಿದಾವ ಸಣ್ಣ ಪುಟ್ಟಿ ಇಲ್ಲ ಬೌಲರೆ ಸಣ್ಣ ಸಣ್ಣ ಬೊಗಣಿ.
ಇಲ್ಲ. ಸಣ್ಣ ಪುಟ್ಟ.
ಸಣ್ಣ ಬೊಗಣಿ ತಗೋ, ಭಾಳ ಆತದ. ಪುಟ್ಟಿ ದೊಡ್ಡದಾತು, ಸಣ್ಣ ಬೊಗಣಿ ತಗೋ. ಹ್ಞೂ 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 ಹಾಕಿದ್ರ ಏನಾಗಿದೆ ನೋಡಿ, ಏನೂ ಆಗ್ಲಿಕ್ಕಿಲ್ಲ. ಬೆಲ್ಲ ಊರ್ದೆ ಬೆಲ್ಲ ಹಾಕಿರ್ತಾರ ಅವ್ರು. ಹೂರ್ಣ 4 ದಿನ ಅಲ್ಲ, 8 ದಿನ ಇಟ್ಟರೆ ಏನಾಗಲ್ಲ.
ಅವ್ರು ಅನ್ವತ್ತಿತ್ತಾರಪ್ಪ.
ಅನಾಹುತ ಬೆಲ್ಲ ತಿಂತಾರೆ.
ನನ್ನ ಕೈಯಲ್ಲಿ ಅಂತ ಪರಿ ಬೆಲ್ಲ ತಿಂದ್ರೆ ಒಂದ್ ದಿವಸಕ್ಕೆ ಮಕ್ಕೊಂಡ್ಬಿಡ್ತೀನ.
ಸ್ವೀಟ್ ಭಾಳ ತಿಂತಾರೆ. ಅವ್ರ ಹೋಳ್ಗೆ ನಮ್ಮ ಆದ್ರೆ ಎರಡು ಹೋಳ್ಗೆ ಉಣ್ತೀವಿ, ಅವ್ರದ್ದು ಒಂದೇ ಹೋಳ್ಗಿಗೆ ಸಾಕು ಅನಿಸ್ಬಿಡ್ತದೆ. ಅಟ್ಟು ಬೆಲ್ಲ ಹಾಕ್ತಾರೆ. ಹುಳಿ ಆಗ್ಯದೇನು?
ಗೊತ್ತಿಲ್ಲಪ್ಪ.
ನೋಡು, ತಿಂದ್ಬಿಟ್ಟು ಒಂಚೂರ ಹುಳಿ ಆಗ್ಯದೇನು?
ಚೂರ್ ತಿನ್ನ ಬದಲು ಪುರಾಣ ತಿಂದಿದ್ ಬಿಡು, ಟೆನ್ಷನ್ ಆಗ್ತದೆ.
ಆಕಿ ಹೂರ್ಣ ಅಂದ್ರೆ ಭಾಗ್ಯ ಮುಗೀತ್ ಕತಿ ನೋಡ್ಕಲಿ. ಒಂದು ಹೋಳ್ಗೆ ಆಗಟ್ಟ ತಟ್ಟಿ ಬಾಯಿಗೆ ಹಾಕ್ತಾಳೆ ಹೂರ್ಣ.
ಏನೂ ಆಗಿಲ್ಲ.
ಏನಾಗಿರ್ಲಿಲ್ಲ, ಆಗಲ್ಲ ಹೇಳಿದ್ನಲ್ಲ, 8 ದಿನ ಇಟ್ರೆ ಏನಾಗಲ್ಲ ಅವ್ರ ಹೂರ್ಣ. ನಮ್ಮ ಹೂರ್ಣ ಆದ್ರೆ 2, 3, 4 ದಿನಕ್ಕೆ ಕಳಿಸಿ ಬಿಡ್ತದ. ಆದ್ರೆ ನೀ ಎಲ್ಲಿ ತೆಳಗ್ ಚೆಲ್ತಿ ಯಾರಿಗ್ ಗೊತ್ತು. ಇಟ್ಟು ಮಾಡಿ ಅದು ಮೊದ್ಲಿದ್ದು ಒಳಗೆ ಹತ್ತು ಒತ್ತು ಹಂಗೆ ಒಳಕ್ಕೆ. ಹಾಂ, ನೋಡಿ ಎಷ್ಟು ಬಿರ್ಸ್ತದ ಹೂರ್ಣ, ಕಲ್ಲಾಗ್ಯದ.
ನಮ್ದಾದ್ರ ಅಳುವು ಬಿಡ್ತದ.
ಹಾಂ, ಭಾಳ ಹದ ಮಾಡಿ ಮಾಡ್ತಾಳೆ ನಿಮ್ಮ ದೊಡ್ಡವ ಅಡಿಗೆ. ಸೌಕಾಸ್ ಮಾಡಿದ್ರೆ ಹದ ಮಾಡ್ತಾಳೆ ಅದಕ್ಕೆ. ನಿನ್ನೆ ಒಂದು ತಾಟ್ ಕುಡ್ದು ಬಂದೆ ಸಾಂಬಾರು ಮುಂಜಾನೆ.
ನೋಡ್ರಿ, ಇಷ್ಟೆಲ್ಲ ಕಟ್ಟಾರ. ಇನ್ನೂ ಕಟ್ಟೋದು ಭಾಳ ಇತ್ತು ಅವ್ರದ್ದು ಆಸೆ. ನಾನೇ ಬ್ಯಾಡತ್ತೆ ಬಿಟ್ಟು ಬಂದೀನಿ, ಯಾಕಂದ್ರೆ ನಾನು ಹೊತ್ಕೊಂಡು ಆಗೋದು ಆಗೋದಿಲ್ಲ ಅಂತ ಹೇಳಿ. ಹೊತ್ಕೊಂಡಂದ್ರೆ ಮೆಜೆಸ್ಟಿಕ್ಕಿನಿಂದ ಅಲ್ಲಿಂದ ಹೊತ್ಕೊಂಡು ಬಸ್ಸಿ ಆ ಬಸ್ಸಿಗೆ ಈ ಬಸ್ಸಿಗೆ ಅಂದ್ಕೊಂಡು ದೊಡ್ಡ ಬೇಸರ ಕೆಲಸ. ಅಲ್ಲಿಂದ ಏನೋ ತೊಗೊಂಬರ್ತೀವಿ, ಊರಿಂದ ಬೆಂಗಳೂರಿಗೆ ತರೋದು ದೊಡ್ಡ ಬೇಸರ ಆಗಲ್ಲ. ಬೆಸ್ಟ ಇಲ್ಲಿ ಮೆಜೆಸ್ಟಿಕ್ಕಿಗೆ ಬಂದ್ಮೇಲೆ ಒಬ್ಬಾಕಿ ಹೊತ್ಕೊಂಡು ಓಡಾಡೋದು ಆಗಲ್ಲ ಅಂಥೇಳಿ ತರಲಿಲ್ಲ. ಇಷ್ಟೇ ತೊಗೊಂಬಂದೀನಿ. ಇನ್ನು ಜೋಳ, ಏನು ಕರ್ದಂಟ, ಇನ್ನೂ ಏನೇನೋ ಹೇಳಿದ್ರು, ಎಲ್ಲ ಬ್ಯಾಡ ಬ್ಯಾಡ ಅಂತ ಬಿಡಿಸಿ ಬಂದೀನಿ. ನಾನು ಮುಂಜಾನೆ ಬಂದು ಇಷ್ಟೊತ್ತು ಮಲ್ಕೊಂಡಿನಿ, ಈಗ ವಿಡಿಯೋ ಮಾಡತ್ತೀನಿ ನೋಡ್ರಿ. ಮಧ್ಯಾಹ್ನ ಆಗೈತಿ ಈಗ. ಮುಂಜಾನೆ ಬಂದು ಮನೆ ಹೊಲಸಾಗಿತ್ತು. ಬಾಗೆ ಎಕ್ಸಾಮ್ ಅವತ್ರ ಓದ್ಕೊಳ್ಳೋದು, ಸಾಲಿಗೆ ಹೋಗೋದು ಅಷ್ಟೇ ಮಾಡ್ಯಾಳ. ಮನೆ ಹೊಲಸಿತ್ತು, ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡೆ ಬಂದು. ಸ್ವಚ್ಛ ಮಾಡಿ ನಾಷ್ಟ ಮಾಡಿದೆವು. ಅವಲಕ್ಕಿ ಅವಲಕ್ಕಿ ಮೊಸರು ನಾಷ್ಟ ಮಾಡ್ಕೊಂಡು ತಿಂದೆವು. ತಿಂದ್ಬಿಟ್ಟು ಮಲ್ಕೊಂಡಿದ್ದೆ, ಇವಾಗ ಎದ್ದೀನಿ. ಇಷ್ಟೆಲ್ಲ ಕಟ್ಟ ನಮ್ಮ ಅಕ್ಕನ ಹೆಲ್ಪ್ ಭಾಳ ಐತ್ರಿ ನಮಗೆ. ಹೆಂಗಂದ್ರೆ ನನಗೆ ತಾಯಿ ಇದ್ದಂಗೆ ಆಕಿ. ಮತ್ತು ನಮ್ಮ ಅಕ್ಕನ ಗಂಡನೂ ಅಷ್ಟೇ, ನಮ್ಮ ಮಾಮ ಅವರು ಅಟ್ಟೆ ಒಂದು ಮಗಳ ಥರ ನೋಡ್ತಾರೆ ಅವ್ರು ನಮಗಂತೂ. ಹಂಗೆ ಅತ್ತ ಏನೋ ಅಣ್ಣ ತಮ್ಮ ಅಕ್ಕ ತಂಗಿ ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ. ಒಂದು ತಂದೆ ಮಗಳಿಗೆ ಎಷ್ಟು ಕಾಳಜಿ ಮಾಡ್ತಾರೆ ಅಷ್ಟು ಕಾಳಜಿ ಮಾಡ್ತಾರೆ ನಮ್ಮ ಅಕ್ಕನ ಗಂಡ ನನಗೆ. ಖರೆ ಹೇಳ್ಬೇಕಂದ್ರೆ ಭಾಳ ಪುಣ್ಯ ಮಾಡಿನ ಅಂಥ ಅಕ್ಕ ಅಕ್ಕನ ಗಂಡ ಸಿಗ್ಬೇಕಂದ್ರೆ. ಮುಂದೆ ಅವ್ರ ಮಕ್ಕಳು ಕೂಡ ಹಾಗೆ ಇಬ್ಬರು, ಅಭಿನೂ ಅಟ್ಟೆ, ದೊಡ್ಡ ಭಾಗ್ಯನೂ ಅಷ್ಟೇ, ಆಕಿ ಕೂಡ ಅಷ್ಟೇ. ಮೌಸಿ ಏನು ತೊಗೊಂಡು ಏನು ಕಟ್ಕೊಂಡು, ಅದು ಮಾಡಬೇಕಾಗಿತ್ತು ಇದು ಮಾಡಬೇಕಾಗಿತ್ತು, ಸಾಲಿನಿಂದ ಹೋಗಿ ಬಂದ ಬಳಕ ಕೇಳಿದ್ಲು, ಏನೇನು ಮಾಡಿ ಕಟ್ಟಿಲ್ಲ ಮಮ್ಮಿ ಅಂತೇಳಿ ಅವ್ರ ಅವ್ವ ಕೇಳಾಕತ್ತಿದ್ಲು. ಭಾಳ ಕಾಳಜಿ ಮಾಡ್ತಾರೆ ನಾವು ಹೋದ್ರೆ. ನಾ ಅವ್ರು ನಮ್ಮ ಅಕ್ಕನ ಅತ್ತೆ ಕೂಡ ಅಷ್ಟೇ, ಅವರು ಹೇಳಕತ್ತಿದ್ರು, ನೀ ಲಚ್ಚಣಕ್ಕೆ ಯಾಕೆ ಹೋಗಿ ಇಲ್ಲೇ ಬರಬೇಕಿಲ್ಲ, ಅಲ್ಲಿಗೆ ಹೆಂಗೆ ಹೋದ್ ನೀ ಲಚ್ಚಣಕ್ಕೆ, ಇಲ್ಲೇ ಇರ್ಲಿಕ್ಕೆ ಬರಲ್ಲ ನಮ್ಮಲ್ಲಿ ಬಂದು ಹಂಗನ್ನೋರು ಅವ್ರು ನನಗೆ. ಭಾಳ ಖುಷಿ ಆಕೈತಿ ನನಗರೆ ಅವರೆಲ್ಲರೂ ಜೊತೆಗಿದ್ರೆ. ನಾ ಹೋದ್ರೆ ಅವ್ರಿಗೆ ಒಂದು ಖುಷಿ, ನನಗೆ ಅಲ್ಲಿಗೆ ಹೋದ್ರೆ ಖುಷಿ. ಬರ್ಬೇಕು, ಇಲ್ಲೇ ಇರಬೇಕು. ಅಲ್ಲೇ ಇಬ್ಬರು ನಮ್ಮ ಅಕ್ಕನ ಭಾವನ ಮಕ್ಳು ಅದಾರ, ಅವರು ಹಾಗೆ ಕಾಳಜಿ ಮಾಡ್ತಾರೆ ಪಾಪ. ಅವರು ಮಾತಾಡ್ತಾರೆ, ಮೌಶಿ ಇಲ್ಲೇ ಇರಬೇಕಾಗಿತ್ತು ಮೌಶಿ, ನೀ ಲಚ್ಚಣಕ್ಕೆ ಯಾಕೆ ಹೋಗಿ ಅಲ್ಲೇ ಹಾಕಿದ್ದು ಮೌಶಿ, ನೀ ಇಲ್ಲೇ ಬರಬೇಕಿಲ್ಲ ಸೀದಾ ಬೆಂಗಳೂರಿನಿಂದ ಆಳೂರ್ಕೆ, ಲಚ್ಚಣಕ್ಕೆ ಯಾಕೆ ಹೋಗಿರು ಮೌಶಿ ಅಂತ ಕೇಳಾಕತ್ತಿದ್ದು. ಇವರು ಅಷ್ಟೇ, ಈ ಕಡೆ ಬರ್ಬೇಕು, ಈ ಕಡೆ ಬರ್ರಿ ಸೀದಾ ದವಾಖಾನಿಗೆ ಅದು ಇಲ್ಲೇ ತೋರ್ಸಮ್, ಈ ಕಡೆ ಬರ್ರಿ ಅಂದಿದ್ರು ನಮ್ಮ ಅಕ್ಕ ಮತ್ತು ನಮ್ಮ ಮಾಮ ಇಬ್ಬರು. ನಮ್ಮ ಅವ್ವನೂ ಬೈದ್ಲು. ಅವರು ದಿನ ಅವರೇ ಕೂಲಿ ಮಾಡೋರು, ಎಲ್ಲನೂ ಅವರಿಗೆ ಹೈರಾಣಕ್ಕೆ ಹಾಕೋದು. ಬಾ ಈ ಕಡೆ ನಾವು ತೋರಿಸ್ಕೊಳೋನು, ಮತ್ತೆ 2 ದಿನ ಆ ಕಡೆ ಇದ್ದು ಹೋಗ್ತೈತಿ ಅಂಥೇಳಿ. ಹಂಗಾಗ್ಬಿಟ್ಟು ಮತ್ತು ಲಚ್ಚಣಕ್ಕೆ ಹೋಗಿ ದವಾಖಾನಿಗೆಲ್ಲ ತೋರಿಸ್ಕೊಂಡು 2 ದಿನ ಅವ್ರ ಊರಾಗಿದ್ದು ಬಂದೆ. ಆದರೆ ಅವ್ರು 2 ದಿನ ಅವ್ರ ಊರಾಗಿದ್ದಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಭಾಳ ಸುಸ್ತಾಯ್ತು ನನಗೆ, ಹಾಗಾಗಿ ವಿಡಿಯೋ ಮಾಡಲಿಲ್ಲ, ಹಾಗೆ ಬಂದೆ. ಅದಕ್ಕೆ ಇಲ್ಲಿ ತೋರ್ಸಾಕತ್ತೀನಿ ರೀ. ಮತ್ತೆ ಇನ್ನೊಂದು ಸತಿ ನಾ ಅಲ್ಲಿ ಯಾವಾಗಾರ ಹೋದಾಗ ಅಲ್ಲಿ ವಿಡಿಯೋ ಮಾಡ್ತೀನಿ. ಅಭಿಗೆ ಹೇಳ್ದೆ ಮಾಡ್ಕೊಂತೇಳಿ, ಅಭಿನೂ ಸ್ವಲ್ಪ ಬಿಜಿ ಇದ್ದ. ಅಭಿ ಕೂಡ ನಾವು ಹೋಗಿದ್ದು ಆಗಲಿ ಬಂದಿದ್ದಾಗಲಿ ಯಾವುದೇ ವಿಡಿಯೋ ಮಾಡ್ಕೊಡಿಲ್ಲ. ಅವನು ಕಾಲೇಜ್ಗೆ ಹೋಗೋದು ಬರೋದು, ಅವನು ಸ್ವಲ್ಪ ಬಿಜಿ, ಹೊಲ್ದನ್ ಕೆಲಸ.
ನೋಡ್ರಿ, ಇಷ್ಟೆಲ್ಲ ತೊಗೊಂಬಂದೀವಿ. ಇದನ್ನೆಲ್ಲ ಎತ್ತಿಡೋಣಂತ ಮತ್ತು ಸಾಯಂಕಾಲಕ್ಕೆ ಅಡುಗೆ ಏನು ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಬರ್ರಿ, ಮಧ್ಯಾಹ್ನ ಅಡುಗೆ ಏನದಂತ ನೋಡೋಣ. ಏನಮ್ಮ ಇದು?
ಏನೂ ಇಲ್ಲ, ಬರೀ ಟೊಮೊಟೊ.
ಟೊಮೊಟೊ ಅಷ್ಟೇ? ಬರೀ ಟೊಮೊಟೊ ಹಾಕಿರೇನ್ರಿ?
ಮತ್ತೆ ಏನಿಟ್ರಿ ತರಕಾರಿ ಏನೂ ಇಲ್ಲ.
ಅಯ್ಯೋ ದೇವ್ರೇ.
ಬರೀ ಟೊಮೊಟೊ ಒಗ್ಗರಣೆ ಮಾಡೀನಿ. ಬೆಳ್ಳುಳ್ಳಿ ಇಲ್ಲ, ಉಳ್ಳಾಗಡ್ಡಿ ಇಲ್ಲ.
ನಾವು ಬರೀ ಅಷ್ಟ್ ಇಷ್ಟೇ ಮಾಡ್ಕೊಂಡು ತಿಂದಿದ್ದು ನಾವು.
ಏನೇನೇನೇನೂ ಇಲ್ಲ ಮನ್ಯಾಗ. ಟೊಮೊಟೊ ಬಿಟ್ರೆ, ಮೆಣಸಿನ್ಕಾಯಿ ಬಿಟ್ರೆ ಏನೂ ಇಲ್ಲ, ಎಲ್ಲ ಖಾಲಿ ಅದ್ರಿ. ಇವಾಗ ಮತ್ತು ಅವ್ರ ತರಕಾರಿ, ನಮ್ಮ ಮನೆಯವ್ರಿಗೂ ಹುಷಾರಿಲ್ಲ, ತರಕಾರಿ ಹೋಗಿ ತರಲ್ಲ. ಇನ್ನು ಸಾಯಂಕಾಲ ನಾವೇ ಹೋಗಿ ತೊಗೊಂಬರ್ಬೇಕು. ಈ ಮಧ್ಯಾಹ್ನ ಊಟಕ್ಕೆ ಬರೇ ಇದು ಟೊಮೊಟೊ ಗೊಜ್ಜು ಮಾಡ್ಕೊಂಡೀನಿ. ಈ ಟೊಮೊಟೊ ಗೊಜ್ಜನಾಗ ಏನು ಕೇಳಬೇಡ್ರಿ, ಕರಿಬೇವಿಲ್ಲ, ಕೊತ್ತಂಬರಿ ಇಲ್ಲ, ಉಳ್ಳಾಗಡ್ಡಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ, ಬರೇ ಜೀರಿಗೆ, ಸಾಸ್ವೆ, ಉಪ್ಪು, ಖಾರ, ಟೊಮೊಟೊ ಅಷ್ಟೇ ಇರೋದು.
ಎಲ್ಲ ನಾನೇ ತಿಂದು ಖಾಲಿ ಮಾಡೀನಿ. ಇಲ್ಲೇನೋ ಮಾಡ್ಲಿರ್ತಾರಲ್ಲ.
ಇದು ಹೂರ್ಣ ಈ ಸದ್ ಮಾಡ್ಬೇಕಂದೆ, ಈಗ ಮಾಡಲ್ಲ.
ಅಂತ ಪರಿಕ್ರಮ ಆಗ್ಯದ.
ಈಗ ಹೋಳ್ಗೆ ಮಾಡಿದ್ರ ಮಾಡ್ಲಿ, ನಾ ರೊಟ್ಟಿ ಅದಾವಲ್ಲ, ಹೋಳ್ಗೆ ನೋಡಿ ಸಂಜೆಕರೆ ನಾಳೆ ಮುಂಜಾನೆ ಮಾಡೋನು. ಹೊಲ್ತನ ಹಿಂಗೆ ನೀರು ಹಾಕಿ ಮ್ಯಾಲ ಮುಚ್ಚಿಟ್ರ ಹೂರ್ಣ ಹಾಳಾಗಲ್ಲ.
ಕೆಮ್ಮಿನ ಎಣ್ಣೆ ತಗೋಬೇಕು ಮೊದಲು.
ಎಣ್ಣೆ ಕುಡಿ, ಕೆಮ್ಮಾಗೈತೆ ಬಗ್ಗೆ.
ಈ ಕಡೆ ನೆಗಡಿನೂ ಆಗ್ಯದ, ಈ ಕಡೆ ಕೆಮ್ಮು ಆಗ್ಯದ.
ಈ ಥರ ನೋಡ್ರಿ, ಈ ಥರ ಬುಟ್ಟಿ, ಒಂದು ಬುಟ್ಟಿ ಇಟ್ಕೊಂಡು ಅದ್ರೊಳಗೆ ನೀರು ಹಾಕೊಂಡು ಇದು ಈ ಥರ ಹೂರ್ಣ ತುಂಬಿರೋದು ಹಿಂಗೆ ಇಟ್ರೆ ಹೂರ್ಣ ಹಳಸಲ್ಲ. ಫ್ರಿಜ್ ಇಲ್ಲದೆ ಇರೋರು ಈಗ ಇದೇ ಫ್ರಿಜ್ಜು, ನಮ್ಗೆ ಇದೇ ಫ್ರಿಜ್ಜು.
ಹಂಗಾದ್ರೆ ತರಕಾರಿ ಎಲ್ಲ ಇದ್ರೊಳಗಡೆ ಇಟ್ಬಿಡಿ.
ಯಾವ್ದು ಇಡಬೇಕು ಅದೇ ಇಡಬೇಕು, ಎಲ್ಲದಕ್ಕೂ ಎಲ್ಲ ಮಾಡೋಕ್ಕಾಗಲ್ಲ. ಯಾವುದ್ರಲ್ಲಿ ಏನೇನು ಮಾಡಬೇಕು ಅದೇ ಮಾಡಬೇಕು.
ಅದೇ ಮಾಡೋಷ್ಟು ಬೇಕು.
ಇಟ್ಟೇ ಇರಲಿ.
ನೋಡ್ರಿ, ಇಲ್ಲಿ ರೊಟ್ಟಿ ಹಾರಾಕ್ಲಕತ್ತಾರಮ್ಮ. ಅಮ್ಮ, ರೊಟ್ಟಿ ಅದಕ್ಕೆ ಹಾರಾಕ್ಲಕತ್ತೀರಿ?
ಇವು ನಿನ್ನೆ ಮಾಡಾನ ಕಟ್ಟದ ಬೋರ್ಸ್ ಬರ್ತಾವ ಇರ್ಲಿಕ್ಕಂದ್ರ.
ಹೌದಾ?
ಒಣಗಿಸ್ಬೇಕು. ಒಣಗಿಸಿದ್ರ ಒಂದ್ 4 ದಿನ ಉಳ್ಳಕ್ ಆತಾವ. ಇನ್ನ 20 ರೊಟ್ಟಿ ಬಂದೀನಿ, ಬಿಟ್ಟು ಬಂದೀನಿ. ಬಸ್ ಸ್ಟ್ಯಾಂಡಿಗೆ ಬಂದ್ಮೇಲೆ ಫೋನ್ ಮಾಡಾತು, ಬೈದ್ಲು. ನನಗೆ ನೆನಪಿರ್ಲತ್, ನಾ ಮೊದ್ಲೇ ಹೇಳಿನಿ ಹಾಕೋ ಅಂತ ಹೇಳಿ, ನೀ ಬಿಟ್ಟು ಹೋಗಿದಿ, ಏನ್ ಮಾಡ್ತೀರಿ?
ದೊಡ್ಡವ್ ಬೈತಾಳ ಏನಾರ ತೊಗೊಂಡು ಹೋಗಿಲ್ಲ ಅಂದ್ರಲ್ಲ.
ನೀವೇನಾರು ಬಿಟ್ಟು ಹೋದ್ರೆ ನಮಗೆ ಬೈತಾಳ ಮಮ್ಮಿ ಅನ್ನತ್ತಿದ್ದವಿ. ಬಿಸಿ ಚಪಾತಿ.
ಎದಕ್ಕೆ ಬೈತಾರ?
ಯಾಕೆ ಕೊಟ್ಟಿಲ್ಲ?
ಹೌದಾ? ಚಪಾತಿ ಯಾರು ಹಾಕ್ಲಿತ್ರಿ?
ಬ್ಯಾಡಂದ್ರು ಚಪಾತಿ ಮಾಡ, ಚಪಾತಿ ನಾ ಮಾಡ್ತೀನಿ, ಬ್ಯಾಡಂದ್ರು ಚಪಾತಿ ಮಾಡ.
ಅವ್ರಿಗೆ ಎಲ್ಲ ಇರ್ಬೇಕು ಒಟ್ಟು ಅಲ್ಲ.
25 ಚಪಾತಿ, 25 ರೊಟ್ಟಿ, ಅಲ್ಲಿ 20 ರೊಟ್ಟಿ ಇದ್ದು ಇನ್ನ ಬಿಸಿ
ನಂಗೆ ರೊಟ್ಟಿ ಬೇಕು ಉಳ್ಳಕ್ಕ.
ಚಪಾತಿ ಖಾಲಿ ಮಾಡೋದು ಮೊದಲು.
ಅಮ್ಮ ರೊಟ್ಟಿ ಟೇಸ್ಟ್ ಇರ್ತಾವ.
ರೊಟ್ಟಿ ಟೇಸ್ಟ್ ಇರ್ತಾವ. ಅವು ರೊಟ್ಟಿ ಒಣಗಿದ್ರೆ ಉಳ್ಳಾಕ್ ಬರ್ತಾವ, ಚಪಾತಿ ಒಣಗಿದ್ರೆ ಉಳ್ಳಾಕ್ ಬರಲ್ಲ. ಬಿಸಿ ಅವು ಮೆತ್ತನೆ ತಿಂದ್ಬಿಡ್ಬೇಕು.
ಗಟ್ಟಿ ಆತಾವ.
ನೀರು ತಗೋ ಹಂಗೆ ಊಟ.
ಆಯ್ತು.
ನೋಡ್ರಿ ಇವತ್ತಿನ ಊಟ ಹೆಂಗೈತಿ. ಇನ್ನು ಹೋಗಿ ತರಕಾರಿ ತೊಗೊಂಬರತನ ಇದೆ ಊಟ.
ಸಾಯಂಕಾಲ ಹೋಗಿ ತಗೊಂಬರ ನಾನು ನೀನು. ಅಮ್ಮ ನೀ ಇರ್ಲಿಲ್ಲಲ್ಲ, ಅಪ್ಪನ ಕಾಲ್ ಬೇಕಾಗಿತ್ತಲ್ಲ, ಅಳಾಗ ನಾನೇ ಹೋಗಿ ಹೂವ ತಂದಿದ್ದ, ಒಬ್ಬೇಕಿನ ಹೋಗಿದ್ದ.
ಇವಾಗ ಸಾಯಂಕಾಲ ಹೋಗಿ ತೊಗೊಂಬರ್ಬೇಕು ಮತ್ತೆ ತರಕಾರಿ ಏನೋ ತೊಗೊಂಬರ್ಬೇಕು ಅನ್ಕೊಂಡೆ, ನೆನಪೇ ಇರಲ್ಲ.
ಆಲೂಗಡ್ಡೆ ಸ್ವಲ್ಪ ತಗೊಂಬರೋಣ.
ಆಲೂಗಡ್ಡೆ ಅದಕ್ಕೆ
ತಿಲಕ ದೋಸೆ ಮಾಡಿ.
ಏನು ತಿಂತಿ? ಈಗೆಲ್ಲ ಆಲೂಗಡ್ಡೆ ತಿಂತೀವಿ ಈಗ ಅಂಕ ಏನೂ ತಿನ್ನಲ್ಲ. ಬದ್ನಿಕಾಯಿ ಆಲೂಗಡ್ಡೆ
ಯಾಕೇನು ತಿನ್ನಲ್ಲ?
ಸಾಕಾಗಿದೆ ಎಲ್ಲ ತಿಂದು ತಿಂದು. ಬಾ.
ಖಾಲಿ ಗೊಜ್ಜ ಅದು ಇದು ತಿಂತೀನಿ.
ಸುಮ್ಮ ತರಕಾರಿ ಅದು ಇದು ಕಾಳ ಕಡಿ. ಇನ್ನೂ ಮೆತ್ತಗ ನೋಡಿ ಚಪಾತಿ ನೋಡಿ ಮೆತ್ತಗ. ಬೇರೆ ಏನೂ ಇಲ್ಲ ಮತ್ತೆ.
ಎಷ್ಟು ತೆಳ್ಳಗೆ ಮಾಡಿರ್ತಾರೆ ಗೊತ್ತೇನು ದೊಡ್ಡವ ಚಪಾತಿ.
ತೆಳ್ಳಗೆ ಮಾಡ.
ದೊಡ್ಡವ ನಂಗೆ ತಿಲ್ಲಕ್ಕೂ ಹಂಗೆ ಮಾಡಿ ತೆಳ್ಳೋಗ ಮಾಡಿ.
ಟಮಾಟಿ ಗೊಜ್ಜು ಸಂಗಟ ಮೊಸರು ಚಲೋ ಆಗ್ತದ.
ಒಂದು ತುತ್ತು ಹಾಕೊಂಡು ತಿಂದು ನೋಡ್ರಿ.
ಅದು ಹುಳಿ ಅದು ಹುಳಿ
ಎಲ್ಲ ಹುಳಿ ಹುಳಿ ತೆಗ್ಗದಿಲ್ಲ.
ಚೂರು ಹಾಕೊಂಡು ನೋಡ್ತೀನಿ ಹೆಂಗಾಕೈತಿ. ಬರ್ರಿ ಎಲ್ಲರೂ ಊಟ ಮಾಡೋನು. ಸಿಂಪಲ್ ಊಟ ಇವತ್ತು. ಫಸ್ಟ್ ಟೊಮೊಟೊ ಗೊಜ್ಜು ಏನಾಗ್ಯದ ನೋಡಬೇಕು, ಯಾಕಂದ್ರೆ ಇದ್ರಾಗ ಏನೂ ಇಲ್ಲ ಅದಕ್ಕೆ.
ಏನು ಇಲ್ಲ ಅಂದ್ರೆ ಚಲೋ ಆಗೋದು, ಎಲ್ಲ ಇದ್ರು ಚಲೋ ಆಗೋದು.
ಖರೇನೆ.
ಹೇಳಲಿಲ್ಲ, ಏನು ಇಲ್ಲ ಅಂದ್ರೆ ಚಲೋ ಆಗ್ತದೆ, ಎಲ್ಲ ಇದ್ರೂ ಚಲೋ ಆಗಲ್ಲ.
ಖರೇನೆ ಚಲೋ ಇದ್ ಬಗ್ಗೆ.
ನಾನು ಅದೇ ಹೇಳತ್ತೀನಿ.
ಮಸ್ತಾಗೈತಿ.
ಮೊಸರು
ಮೊಸರೇನು ಅವಶ್ಯಕತೆ ಇಲ್ಲ ಇದಕ್ಕೆ, ಹಾಗೆ ತಿನ್ಬೋದು.
ಟೇಸ್ಟ್ ನೋಡು ಒಂದ್ಸತಿ ಮೊಸರು ಸಂಗಟ.
ಅದು ಹೆಂಗೆ ಏನಂದ್ರೆ
ಮೊಸರು ಸಂಗಟ ಟೇಸ್ಟ್ ನೋಡ್ರಿ ಹೆಂಗಿತ್ತು.
ಅಯ್ಯ ಹೋಟೆಲ್ದಾಗ ಇದು ಕೊಡ್ತಾರಲ್ಲ, ಬ್ರೆಡ್ ಸಂಗಟ ಬಾಜಿ ಕೊಡ್ತಾರದು, ಆ ಥರ ಆಗೈತಿ.
ಏನು ಬಾಜಿ?
ನಾನು ಅಲ್ಲಿ ಇದಕ್ಕೆ ಹೋದಾಗ ಸೊಲಾಪುರದಾಗ ತುಳಜಾಪುರದಾಗ ತಿಂದಿದ್ದೆ, ಆ ಥರ ಐತಿ ಟೇಸ್ಟ್.
ಬಾಜಿ ಬಾಜಿ ಬಜ್ಜಿ
ಹ್ಞೂ ಬಾಜಿ ಆ ಥರ ಬಜ್ಜಿ ಅಲ್ಲ.
ಬಜ್ಜಿನ ಬಾಜಿನ.
ಚಲೋ ಆಯ್ತಲ್ಲ?
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಡಿಯೋದೊಳಗೆ ಸಿಗ್ತೀನಿ. Thank you so much. ಎಲ್ಲರಿಗೂ ಕೂಡ ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.